Hello guys, welcome back to my channel guys. ಇವತ್ತು ನಾನು ಇಲ್ಲಿ ಸ್ವಲ್ಪ ಇದು ಡ್ರೆಸ್ ಹಾಕಿ ಉಂಟಲ್ಲ, ಒಂಚೂರು ಫೋಟೋ ಎಲ್ಲ ತೆಗೆಯುವಂತ ಬಂದಿದ್ದು. ಬಟ್ ಈ ಸಲ್ಮಾನ್ ಅವರು ಉಂಟ ನಿದ್ದೆಯಿಂದ ಎದ್ದು ಬಂದು ತೆಗೀಲೇ ಇಲ್ಲ ಗೈಸ್ ಸರಿಯಾಗಿ. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ನಾನು ಇಲ್ಲಿ ನಮ್ಮ ರಂಗನ ಕೆರೆದು ಕೆರೆ ಹತ್ತಿರ ಇದ್ದೇನೆ. ಇನ್ನು ಕೆಲವರು ಹೇಳ್ತಾರೆ, ಯಾಕೆ ನೀನು ಅಲ್ಲಿ ಬೀಳ್ಲಿಕ್ಕಾಗ್ಲಿಲ್ವಾ, ವಾಪಸ್ ಬಂದಿದ್ದೆ ಯಾಕೆ ಅಂತ ಕೇಳ್ಬೋದು. ಅದಕ್ಕೆ ಫಸ್ಟಿಗೆ ನಾನೇ ಹೇಳುದು ಆಯ್ತಾ. ಹಾಗೆ ಗೈಸ್, ಫೈನಲಿ ಸ್ವಲ್ಪ ರೆಡಿಯಾಗಿ ಆದರೂ ಬಂದಿದ್ದೆ. ಅದಕ್ಕಾದ್ರೂ ಒಂದು ಚಂದ ತೆಗ್ದಿದ್ರೆ ಆಗ್ತಿತ್ತು. ಎಷ್ಟು ಚೆನ್ನಾಗಿ ತೋರ್ತಾ ಇದ್ದೆ, ಬಟ್ ಇವ್ರು ಚೆನ್ನಾಗಿ ತೆಗೆಯುವುದೇ ಇಲ್ಲ. ಯಾಕಂತ ಹೇಳಿದ್ರೆ ನನಗೇನೆ ಬೈತಾರೆ. ಸೊ ಎಂತ ಮಾಡುದು ಗೈಸ್? ಹಾಗೆ.
ನನಗೆ ಬೈಯುವುದೆಲ್ಲ, ಮನುಷ್ಯ ಕೂತ್ಕೊಳ್ಳುದಿಲ್ಲ ಇವರ ಹತ್ರ.
ಯಾಕೆ ಯಾಕೆ?
ಸರಪಟ್ಟು ಫೋಟೋಗ್ರಾಫರ್ ಶೂಟಿಂಗ್ ಮಾಡೋನು ಬಂದ್ರೆ ಅವ್ನು ಸತ್ತೇ ಹೋಗ್ತಾನೆ. ಗ್ಯಾರಂಟಿ ನಿಲ್ಲುದಿಲ್ಲ. ಇವೆಲ್ಲ ಟಾರ್ಚರ್ ಆಗಿ ಉಂಟಲ್ಲ.
ಯಾಕೆ?
ಅವನು ಗ್ಯಾರಂಟಿ ಹೋಗ್ಬೇಕು ಇಲ್ಲಿ.
Please.
ಬೇರೆ ಯಾರಿದ್ರು ಗ್ಯಾರಂಟಿ ಆಡ್ತಿದ್ರು.
ಪ್ಲೀಸ್. ಯಾರಾದ್ರೂ ನನ್ನ ಒಂದು ವಿಡಿಯೋಗ್ರಾಫರ್, ಫೋಟೋಗ್ರಾಫರ್ ಯಾರಾದ್ರೂ ಇದ್ರೆ ಪ್ಲೀಸ್ ಹೆಲ್ಪ್ ಮಾಡಿ. ಸಲ್ಮಾನ್.
ಬರುವಾಗ ಒಂದು ಎಲಿ ಪಾಸನ ಹಿಡ್ಕೊಂಬ ತಿಂದು ಸಾಯ್ಲಿಕ್ಕೆ.
ಹಾಗೆ ಗೈಸ್, ಎಸ್ಟರ್ಡೇ ಅಲ್ಲಿ ಪಲ್ಲಿಯಲ್ಲಿ ಫಂಕ್ಷನ್ ಇತ್ತು, ಫಂಕ್ಷನ್ಗೆಲ್ಲ ಹೋಗಿ ಬಂದೆ. ಎಂತ ಸೊಲತಿದ್ದದ್ದು ಮಾಷಲ್ ನಸೀಬ್ ನೋಡಿ ಗೈಸ್. ಅದೇ ಹೇಳುದು, ನಸೀಬ್ ಇದ್ರೆ ಮಾತ್ರ ಹೋಗ್ಲಿಕ್ಕೆ ಸಿಗುದು ಅಂತ ಹೇಳಿ. ನಮಗೆ ಗೊತ್ತೇ ಇರಲಿಲ್ಲ. ಬಟ್ ನಾವು ಬಂದು ಮಾಷಲ್ಲ ಸೊಲತಿಗೆ ಕುತ್ಕೊಂಡು, ಓಕೆ, ಅಲ್ಹಮ್ದುಲಿಲ್ಲ, ಮಾಷಲ್ಲ ಸಿಕ್ತಲ್ಲ ಬರ್ಲಿಕ್ಕೆ, ಅಷ್ಟು ಸಾಕು. ಅದು ದೊಡ್ಡ ನಸೀಬಾಗಿರುತ್ತೆ. ಮನಸ್ಸು ಒಳ್ಳೆ ಉಂಟಾ, ಹೃದಯ ಕ್ಲೀನ್ ಇದ್ರೆ ಎಲ್ಲವೂ ಒಳ್ಳೆ ಕೆಲಸಕ್ಕೆ ಹೋಗ್ಲಿಕ್ಕೆ ಸಿಗ್ತದೆ ಅಂತ ಹೇಳಲಿಕ್ಕೆ ಇದೇ ಒಂದು ಸಾಕ್ಷಿ. ಹಾಗೆ ಗೈಸ್, ಇದು ಡ್ರೆಸ್ ನೀವು ನನ್ನದು ಬ್ಲ್ಯಾಕ್ ಡ್ರೆಸ್ ನೋಡಿರ್ತೀರಾ. ಇದು ಬ್ಲ್ಯಾಕ್ ಅಲ್ಲಿ ಪರ್ಪಲ್, ನನ್ನ ಆಂಟಿ ಮಗಳ ಡ್ರೆಸ್. ಸೊ ನನಗೆ ಚೆಂದ ತೋರ್ತದೆ ಅಂತ ನೋಡ್ಲಿಕ್ಕೆ ಅಂತ ನಾನು ಹಾಕಿದ್ದು. ಬಟ್ ಗೈಸ್, ನಿಜ ಹೇಳ್ತೇನೆ, ಚೆನ್ನಾಗಿ ತೋರ್ತದೆ. ಬಟ್ ಮೊಬೈಲಲ್ಲಿ ಯಾಕೆ ಹೀಗೆ ತೋರ್ತದೆ ಗೊತ್ತಿಲ್ಲ, ನಾರ್ಮಲ್ ಆಗಿ ಚೆನ್ನಾಗಿ ತೋರ್ತಾ ಉಂಟು ಮಾಶಾಲ್ಲ. ನನಗೆ ನಾನಂದ್ರೆ ತುಂಬಾನೇ ಇಷ್ಟ. So I love myself. ಹಾಗೆ ಬೇರೆಯವ್ರು ಎಷ್ಟ ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗೆ ನಾನಂದ್ರೆ ತುಂಬಾನೇ ಇಷ್ಟ. ಮತ್ತೆ ಓಕೆ, ಅಲ್ಹಮ್ದುಲಿಲ್ಲ. ಹಾಗೆ ಗೈಸ್, ಇವತ್ತಿನ ವ್ಲಾಗ್ ತುಂಬಾನೇ ಚೆನ್ನಾಗಿತ್ತು. ನೀವು ನೋಡಿರ್ತೀರ, ನಾನು fish ಮಾರ್ಕೆಟಿಗೆಲ್ಲ ಹೋಗಿದ್ದೆ. ಮಾಶಾಲ್ಲ, fish ಮಾರ್ಕೆಟಲ್ಲಿ fish ಅಂತೂ ತುಂಬಾನೇ ಇತ್ತು. ಬಟ್ ನನಗೆ ಯಾವ್ದು ತೆಗೆಯೋದು ಯಾವ್ದು ತೆಗೆಯೋದು ಕನ್ಫ್ಯೂಸ್ ಆಗಿ ಲಾಸ್ಟಿಗೆ ನಾನು ಕಲತಿರ್ಚಿ ಉಂಟಲ್ಲ, ಕಲತಿರ್ಚಿ ಅಂತ ಹೇಳ್ತಾರೆ, ಅದು ಚುಪ್ಪಿಯಲ್ಲಿ ಇರುವುದು, ನನಗೆ ತುಂಬಾನೇ ಇಷ್ಟ, ಅದು ತಗೊಂಡೆ. ಅದು ಮತ್ತೆ ದೊಡ್ಡ ಮೀನು ತಗೊಂಡೆ. ಅದರಲ್ಲಿ ದೊಡ್ಡ ಮೀನಲ್ಲಿ ಎರಡು ಮೀನು ತಗೊಂಡಿದ್ದೆ. ಅದರಲ್ಲಿ ಒಂದು ಮೀನು ಒಳ್ಳೆ ಇತ್ತು, ಒಂದು ಮೀನು ಸ್ವಲ್ಪ ಹಾಳಾಗಿತ್ತು, ಅದು ವೇಸ್ಟ್ ಆಯ್ತು. ನಾನು ಮತ್ತೆ ಹೋಗ್ಲಿಕ್ಕೆ ಅಷ್ಟು ದೂರ ಯಾರು ಹೋಗ್ತಾರೆ ಅಂತೇಳಿ ಹೋಗಲಿಲ್ಲ. ಹಾಗೆ ಒಂದು ಮೀನನ್ನೆಲ್ಲ ಅಮ್ಮ ಕಟ್ ಮಾಡಿ ಎಲ್ಲ ಕೊಟ್ಟರು. ಆಮೇಲೆ ಗೈಸ್, ಮಟನ್ ಬಿರಿಯಾನಿ ಮಾಡಿದ್ರು, ಸೂಪರ್ ಆಗಿತ್ತು. ಅಮ್ಮನಿಗೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ, ಬಟ್ ಆದ್ರೂ ಪಾಪ ನನ್ನ ಅಮ್ಮ ಮತ್ತೆ ಆಂಟಿ ಸೇರಿ ಒಳ್ಳೆ ರೀತಿಯಲ್ಲಿ ಮಾಡಿದ್ರು, ಸೂಪರ್ ಆಗಿತ್ತು. ಹಾಗೆ ನಮ್ಮ ಸಲ್ಮಾನ್ ಅವರು ನೋಡಿ ಹೋಗಲ್ಲಿ ಹೋಗ್ತಾ ಇದ್ದಾರೆ. ಇದು ನಮ್ಮದು ಇಲ್ಲಿದು ಗ್ರೌಂಡ್ ಗೈಸ್, ಇಲ್ಲಿ ಆಟ ಎಲ್ಲ ಆಟ ಆಡ್ತಾರೆ. ಸೊ ಹಾಗೆ ಹಾಗೆ ಅಲ್ಲಿ ನನ್ನ ಆಂಟಿ ಮನೆ ಉಂಟು. ಸೊ ಗೈಸ್, ನಾವೀಗ ಇಲ್ಲಿ ಬಂದು ಫೋಟೋಸ್ ಮತ್ತೆ ವಿಡಿಯೋಸ್ ಎಲ್ಲ ತೆಗ್ದ್ವಿ ಸ್ವಲ್ಪ ಆದಷ್ಟು. ಹಾಗೆ ಇವಾಗ ನಾನು ಹೋಗುದು, ಈಗ ನಮ್ಮ ಮನೆಗೆ ಹೋಗುದು ಗೈಸ್, ಪಡುಬಿದ್ರೆಗೆ ಹೋಗುದು. ಇನ್ಶಾಲ್ಲ ಅಲ್ಲಿ ಹೋದ್ಮೇಲೆ ನೋಡುವ. ಮತ್ತೆ ಇವಾಗ ಅದೇ ನಾನು ಈಗ ಒಟ್ರಾಶಿ ತೋರ್ತಾ ಇದ್ದೇನೆ, ಯಾಕಂತೇಳಿ ಸಾಕಾಯ್ತು ನನಗೆ ಇಲ್ಲಿ. ಬೆವರು ಬೆವರು ಬೇರ್ಪು ಬೇರ್ಪು ಬಂತು, ಸಾಕಾಯ್ತು ಗೈಸ್. ಅಂದರೆ ಸುಸ್ತಾಯ್ತು. ಸೊ ಹಾಗೆ ಹೋಗು.
ಹಾಗೆ ಗೈಸ್, ಇಲ್ಲಿ ನೋಡಿ ಸಲ್ಮಾನ್ ಅವರು ಹೇಳುದು, ನಾನು ಹೇಳಿದೆ ಲಾಸ್ಟ್, ಅಂದ್ರೆ ಒಂದು ವಿಡಿಯೋ ಮಾಡಿ, ಒಂದು ಸಲ್ಮಾನ್ ಅವರು ಈಗಲೇ ನೋಡ್ತಾ ನೋಡ್ತಾ ಮೊಬೈಲ್ ತೆಗೆದು ಅಲ್ಲಿ ನೀರಿಗೆ ಹಾಕಿ ಬಿಡ್ತೇನೆ ಅಂತ ಹೇಳಿದ್ರು. ಯಾಕಂತ ಹೇಳಿದ್ರೆ ಅಷ್ಟು ಸಾಕಾಯ್ತು ಅಲ್ಲಿಗೆ. ಗೈಸ್, ಎಂತ ಅಂತ ಗೊತ್ತಿಲ್ಲ, ನಾನು ವಿಡಿಯೋ ಮಾಡಿ ಹೇಳ್ತೇನಲ್ಲ, ನನ್ನ ಫೇಸ್ ನೋಡಿ ಕ್ಲೀನ್ ಐತೆ ಅಂತ ಹೇಳಿದ ನೆಕ್ಸ್ಟ್ ಡೇನೆ ಇಲ್ಲಿ ಹೀಗೆ ಬಿದ್ದಾಗ್ತದೆ. ಸೊ ಅದೊಂಥರ ಮ್ಯಾಜಿಕ್. ಓಕೆ, ಆಮೇಲೆ ಗೈಸ್ ಚಂದ ತೋರ್ತೇನೆ ಅಂತ ನೋಡಿ, ನಾನು ಡ್ರೆಸ್ ತೋರಿಸ್ತೇನೆ. ಸ್ವಲ್ಪ ಸ್ವಲ್ಪ ಒಂಚೂರು ಬನ್ನಿ ಅಂತೆ, ಪ್ಲೀಸ್ ಪ್ಲೀಸ್ ಒಂಚೂರು ಬನ್ನಿ, ಒಂಚೂರು ಡ್ರೆಸ್ ತೋರಿಸಿ ಅಂತೆ ಪಾಪ ಅವರಿಗೆ. ಬೇಡ ಬೇಡ, ತೋರಿಸಿದ್ ಬೇಡ, ರೀಲ್ಸ್ ಹಾಕ್ತೇನೆ, ರೀಲ್ಸ್ ನೋಡ್ಲಿ, ರೀಲ್ಸ್ ನೋಡ್ಲಿ, ರೀಲ್ಸ್ ನೋಡಿ. ಓಕೆ, ರೀಲ್ಸ್ ನೋಡಿ ಎಂಜಾಯ್ ಮಾಡಿ. ಮತ್ತೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮತ್ತೆ ಇನ್ನು ಹೋಗುದೆಲ್ಲ ಕ್ಲಿಪ್ ಎಲ್ಲ ಹಾಕ್ತೇನೆ, ಅದೆಲ್ಲ ಮನೆಗೆ ಹೋಗಿ ಎಲ್ಲ ಎಡಿಟ್ ಮಾಡ್ತೇನೆ. ಮತ್ತೆ ಇವತ್ತಿನ ವ್ಲಾಗ್ ಎಲ್ಲರಿಗೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, share ಮಾಡಿ ಆದಷ್ಟು ಜನರಿಗೆ. Okay guys, thank you so much, bye. ಮತ್ತೆ ಗೈಸ್ ನಿಜ ಹೇಳ್ತೇನೆ, ಒಂಚೂರು ಸರಿಯಾಗಿ ಒಂದು ವಿಡಿಯೋ ಸರಿಯಾಗಿ ಮಾಡಲಿಲ್ಲ, ತುಂಬಾನೇ ಬೇಜಾರಾಗ್ತಾ ಉಂಟು ತುಂಬಾನೇ. ಮತ್ತೆ ನನಗೆ ಅಲ್ಲಿ ಕೆರೆಗೆ ಈಗ ದೂಡಿ ಹಾಕ್ತೇನೆ ಅಂತ ಹೇಳಿದ್ರು ಸಲ್ಮಾನ್ ಅವರು. ಅಂದ್ರೆ ಅವರು ಸುಮ್ಮನೆ ತಮಾಷೆಗೆ ಹೇಳಿದ್ದು ಗೈಸ್, ನನ್ನ ಗಂಡ ಪಾಪ ಸುಮ್ಮನೆಲ್ಲ ಇಷ್ಟು ಸಾಕಾಗುದಿಲ್ವ, ನಾನು ತುಂಬ ಬಚ್ಚಿಸಿದೆ, ಎಷ್ಟು ತಗ್ಸಿ ತಗ್ಸಿ ಲಾಸ್ಟಿಗೆ ಹೇಳಿದ್ರು ಇನ್ನು ಈಗ ತಗೊಂಡೋಗಿ ಅಲ್ಲಿ ದೂಡಿ ಹಾಕ್ತೇನೆ, ವಿಡಿಯೋ ಮಾಡಿದೆ ಅಂತ ಹೇಳ್ತೇನೆ ಅಂತ ಹೇಳಿದ್ರು <laughs> ಸಲ್ಮಾನ್ ಅವರು. ಎಲ್ಲಿ ಸಿಗ್ತಾರೆ ಇಂಥ ಗಂಡ ನೋಡಿ, ಹೆಂಡತಿಯನ್ನು ಕೆರೆಗೆ ದೂಡಿ ಹಾಕ್ತೇನೆ ಅಂತ. ಮರ್ಗ್ತೇನೆ ನಾನು ತುಂಬಾನೇ. ಇವಾಗ ಕೆರೆ ನೀರು ಮತ್ತೆ ಫುಲ್ ಆಗ್ತದೆ. So guys, okay guys, bye bye.
ಹಾಗೆ ಗೈಸ್, ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನನ್ನ ಒಂದು ವ್ಲಾಗ್. ಹಾಗೆ ಗೈಸ್, ಇವಾಗ ನಾವು ಹೋಗ್ತಾ ಇರೋದು ಗೈಸ್ ನಮ್ಮ ಸುಂದರವಾದ ಮಸೀದಿಯನ್ನು ನೋಡಿ, ಮಾಷಾಲ್ಲಾ ಮಾಷಾಲ್ಲಾ ಅಂತ ಹೇಳಿ ಗೈಸ್, ಎಷ್ಟು ಚಂದ ತೋರ್ತಾ ಉಂಟು ನೋಡಿ ಅಂತೆ, ಮಾಷಾಲ್ಲಾ. ಹಾಗೆ ಗೈಸ್, ಇವತ್ತು ಇಲ್ಲಿ ಫಂಕ್ಷನ್ ಗೈಸ್. ಸೊ ನಮ್ಮದು ಏನು ಸೊಲತ್ ವಾರ್ಷಿಕ ಫಂಕ್ಷನ್. ಸೊ ಹಾಗೆ ಗೈಸ್ ಇಲ್ಲಿ ಬಂದಿದ್ದೆ, ಹಾಗೆ ನನಗೆ ತುಂಬಾ ಖುಷಿ ಆಯಿತು. ಮತ್ತು ಗೈಸ್ ಇಲ್ಲಿ ನೋಡಿ ಚೋರ ಕೆಟ್ಟುಂಟು ಗೈಸ್, ಚೋರದ್ದು ಕೆಟ್ಟು ನೋಡಿದ್ರಲ್ಲ, ಇನ್ನು ಕೆಲವರು ನೀನು ಚೋರ ಕೆಟ್ಟಿಗೋಸ್ಕರನೇ ಹೋಗಿದೆ ಅಂತ ಹೇಳಿ. ಹಾಗೆ ಹಾಗೆ ಗೈಸ್, ನಾನು ಮತ್ತೆ ನೆಕ್ಸ್ಟ್ ಡೇ ಅಂತ ಮಾರ್ನಿಂಗ್ ಸಲ್ಮಾನ್ ಅವರು ಮತ್ತು ನಾವೆಲ್ಲ ನಮ್ಮ ಊರಿದು ಸಾಸ್ತಾನದ fish ಮಾರ್ಕೆಟ್ಗೆ ಹೋಗಿದ್ವಿ. ಅಲ್ಲಿ fish ಅಂತೂ ನೀವು ನೋಡಿದ್ರಲ್ಲ ಎಷ್ಟು ಫ್ರೆಶ್ ಫ್ರೆಶ್ ಮೀನು ಗೈಸ್, ಮತ್ತು ವಾವ್ ಅಲ್ಲಿ ಎಲ್ಲ fish ಸಿಗುತ್ತೆ. ಸೊ ಹಾಗೆ ಹಾಗೆ ಗೈಸ್ ಎಟ್ಟಿಯೆಲ್ಲ ನೋಡಿ ಅಂತ ಅಲ್ಲಿ ಎಲ್ಲ ಎಷ್ಟು ಕಡಿಮೆ ಗೊತ್ತುಂಟು ಅಂದರೆ, ಈಚೆ ಎಲ್ಲ ನಾವೀಗ ಎಟ್ಟಿಗೆ ಹೇಳುದು 500 ರೂಪಾಯಿಗೆ ಉಂಟಲ್ಲ ಕೆ ಜಿಗೆ ಇರ್ತದೆ ದೊಡ್ಡ ದೊಡ್ಡ ಎಟ್ಟಿ. ಆದರೆ ಉಂಟಲ್ಲ ಅದರಲ್ಲಿ ಇರುವುದು ಖಾಲಿ ಒಂದು 20 ಎಟ್ಟಿ. ಅಲ್ಲಿ 500 ರೂಪಾಯಿದು ಎಟ್ಟಿ. ಇದು ನೋಡಿದ್ರಲ್ಲ ಗೈಸ್, ಇದು ಉಂಟಲ್ಲ ಕಲ್ಲ ಅಂತ ಹೇಳ್ತಾರೆ, ನಾವು ಕಲ್ಲ ಅಂತ ಕಲ್ಲ ತಿರ್ಸಿ ಅಂತ ಹೇಳ್ತೇವೆ, ನೀವೆಂತ ಹೇಳ್ತೀರಿ ನಮಗೆ ಗೊತ್ತಿಲ್ಲ. ಅದು ಕೂಡ ತಗೊಂಡು, ನನ್ನ ಫೇವ್ರೆಟ್, ಅದು ಕೂಡ ತಗೊಂಡು ಬಂದಿದ್ದೆ ಗೈಸ್. ವಿಷಯ ಏನಂತ ಹೇಳಿದ್ರು ಉಂಟಲ್ಲ, ಅಲ್ಲಿ ಎಟ್ಟಿಗೆಲ್ಲ 550ಗೆ 40 45 ಎಟ್ಟಿ ಸಿಗ್ತದೆ ಗೈಸ್, ದೊಡ್ಡ ದೊಡ್ಡ ಎಟ್ಟಿ. ಹಾಗೆ ಗೈಸ್ ಮನೆಯಲ್ಲಿ ಅಮ್ಮ ಉಂಟಲ್ಲ ಮಧ್ಯಾಹ್ನ ಊಟಕ್ಕೆ ಮಟನ್ ಬಿರಿಯಾನಿ ಮಾಡಿದರು. ವಾವ್, ಎಂಥ ಟೇಸ್ಟಿಯಾಗಿತ್ತು ಮಸಾಲೆ ಅಂದರೆ ನಿಜ ಹೇಳ್ತೇನೆ, ಅಮ್ಮ ಮಾಡ್ತಾರೆ ಒಂದೊಂದು ದಿವಸ, ಆದರೆ ಬಟ್ ಇದು ಒಟ್ಟರಷ್ಟು ಟೇಸ್ಟ್ ಆಗಿತ್ತು ಗೈಸ್. ಮತ್ತು ಈ ಮಟನ್ ಈ ಥರ ನಲ್ಲಿ ನಲ್ಲಿ ಟೈಪ್ ಇರ್ತದಲ್ಲ, ನನಗೆ ತುಂಬಾ ಇಷ್ಟ ಅದು. ಅದು ಇನ್ನು ನಾನು ಕಂಪ್ಲೀಟ್ ಅದೇ ನಾನು ತಗೊಂಡು ಒಂದು ಸತಿ ಕುಕ್ ಮಾಡಬೇಕಂತ ಇದ್ದೇನೆ, ಇನ್ಶಾಲ್ಲ ಮಾಡಬೇಕು. ಹಾಗೆ ಗೈಸ್ ಊಟ ಎಲ್ಲ ಆಗಿ ಸ್ವಲ್ಪ ಹೊತ್ತು ಮನೇಲೆಲ್ಲ ಎಂಜಾಯ್ ಮಾಡಿ ಫೋಟೋಸ್ ಗೀಟೋಸ್ ಎಲ್ಲ ತೆಗೆದು ನಾನು ಆ ಡ್ರೆಸ್ ಹಾಕಿ ಎಲ್ಲ ಆದಮೇಲೆ ನಾನು ಮತ್ತೆ ಬರುವುದು. ಈಗ ವಾಪಸ್ ಬರುವಾಗ ಗೈಸ್ ಅಲ್ಲಿ ನಮ್ಮದು ರಾಜಧಾನಿಯ ಮತ್ತು ರಾಜ ಏನು ಫಂಕ್ಷನ್ ಆಗ್ತಾ ಉಂಟು ಗಣೇಶೋತ್ಸವಕ್ಕೆ.
ಸೊ ಹಾಗೆ ಅಲ್ಲಿ ಫುಲ್ಲು ಗಾಡಿ ಎಲ್ಲ ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು. ಸೊ ಅದು ಫಂಕ್ಷನ್ 9ಗಿದ್ದದ್ದು, ಬಟ್ ಅಲ್ಲಿ 7ಗೆ ನಾವು ಮಾಡ್ತಾಯಿದ್ರು. ಸೊ ಹಾಗಾಗಿ ಮತ್ತೆ ಗೈಸ್ ಸ್ವಲ್ಪ ಫ್ರೀ ಆಯಿತು, ಹೋಗ್ತಾ ಇದ್ದೇವೆ ಗೈಸ್. ಹಾಗೆ ನಾವು ಇವಾಗ ಹೋಗ್ತಾ ಹೋಗ್ತಾ ನಾವು ಕಾಪುಗೆ ರೀಚ್ ಆದ್ವಿ. ಕಾಪಲ್ಲಿ ಪಲ್ಲಿ ನೋಡಿ ಮಾಷಾಲ್ಲ. ಹಾಗೆ ಗೈಸ್, ಮನೆಗೆ ಬಂದಲ್ಲ ಆದಮೇಲೆ ಮನೆಯಲ್ಲಿ ಊಟಕ್ಕೆ ಎಂತ ಮಾಡುವ ಅಂತ ಎಣಿಸುವಾಗ fish ಫ್ರೈ ಎಲ್ಲ ಮಾಡಿ ಊಟ ಮಾಡುದು ಇವಾಗ. ಹಾಗೆ ಗೈಸ್ ವಿಷಯ.
ಹಲೋ ಗೈಸ್, ಗೈಸ್ ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್ ಗೈಸ್. ನನ್ನ ಫೇಸ್ ನಿಮಗೆ ನೋಡುವಾಗ ಅನಿಸುದು ಒಳ್ಳೆ ಫೇಸ್ ಅಂತ ಹೀಗೆ ಆಗಿದೆ ಅಂತೇಳಿ. ನಿಜ ಹೇಳ್ತೇನೆ, ಎಂತ ಯಾಕೋ ಗೊತ್ತಿಲ್ಲ, ಒಂಥರ ಕಣ್ಣೆಲ್ಲ ಒಂಥರ ಉರಿ ಉರಿ. ಅದು ನಾನು ಕಾಜಲ್ ಹಾಕಿನೋ ಅಲ್ಲ ಕಾಜಲ್ದು ಏನೋ ಗೊತ್ತಿಲ್ಲ ವಿಷಯ. ಬಟ್ ಎಸ್ಟರ್ಡೇಯಿಂದ ಒಂಥರ ನೀರು ನೀರು ಬರ್ತಾ ಉಂಟು ಕಣ್ಣಲ್ಲಿ. ಮತ್ತು ನನ್ನ ಫೇಸಲ್ಲಿ ಎಲ್ಲ ನೀವು ಇದೆಲ್ಲ ಎಂತ ನೋಡಿ ವಿಚಿತ್ರ ಎಣಿಸಬೇಡಿ, ಅದು ನನ್ನ ಫೇಸ್ ಹೋಮ್ ರೆಮಿಡಿ. ಕಲೆ ಎಲ್ಲ ಹೋಗ್ತದೆ. ಊಟ ಮಾಡಿ ಬಂದಿದ್ದಷ್ಟೇ ಗೈಸ್. ಸೊ ಹಾಗೆ ವಿಷಯ ಏನಂತ ಹೇಳಿದರೆ, ಕಲೆ ಎಲ್ಲ ಹೋಗ್ತದೆ ಮಾಶಾಲ್ಲ, ಫೇಸಿದು ಕಲೆ ಎಲ್ಲ ಹೋಗ್ತದೆ. ಮತ್ತು ಕಾರಂಗ ಎಲ್ಲ ಹಿಡ್ದಿರ್ತದಲ್ಲ, ಈ ಕಾರಂಗ ಅಂತೇಳಿದರೆ ಪಾಚಿ ಪಾಚಿ ಹಿಡ್ಕೊಂಡಿರ್ತದಲ್ಲ ಕೆಲವರು ಫೇಸಲ್ಲಿ. ತಮಾಷೆ ಮಾಡೋದಲ್ಲ, ನಿಜ ಹೇಳುದು. ಕೆಲವರು ಹೇಳುದು ಪಾಪ ಎಂತ ಮಾಡೋದು, ಎಷ್ಟು ಕ್ರೀಮ್ ಎಂತೆಲ್ಲ ಬಳಸ್ತಾರೆ, ಆದರೂ ಕಡಿಮೆ ಆಗೋದಿಲ್ಲ. ಬಟ್ ಇದು ಟ್ರೈ ಮಾಡಿದರೆ ನಿಜ ಹೇಳ್ತೇನೆ, ನನ್ನದು ಇಲ್ಲಿ ಒಂದು ಕಪ್ಪು ಕಲೆ, ಅದು ಕಲೆ ಅಂದರೆ ಮೊಡವೆದು ಕಲೆ ಎಲ್ಲ ಏನೂ ಅಲ್ಲ, ಇವಾಗಲೂ ಕೂಡ ಸ್ವಲ್ಪ ಲೈಟಾಗಿ ಉಂಟು. ಬಟ್ ಅದು ಡಾರ್ಕ್ ಇತ್ತು ಗೈಸ್, ಅದು ಇವಾಗ ಇಷ್ಟು ಲೈಟ್ ಆಯಿತು. ಬಟ್ ಅದು ನಾನು ಜಾಸ್ತಿ ಹಚ್ಚುದಿಲ್ಲ, ಯಾಕಂತ ಹೇಳಿದ್ರೆ ಅದು ಫಸ್ಟಿಂದನೂ ಫೇಸಲ್ಲಿ ಇತ್ತಲ್ಲ, ಸೊ ಅದಕ್ಕೆ ನಾನು ಹಚ್ಚುದಿಲ್ಲ. ಬಟ್ ಯಾವಾಗ ಒಂದ್ಸತಿ ನೆನಪಾದರೆ ಹಾಗೆ ಹಚ್ಚಿ ಬಿಡ್ತೇನೆ, ಹೋದರೆ ಹೋಗಲಿ ಅಂತ ಹೇಳಿ. ಅದರಿಂದ ಒಂದು 2-3 ಸತಿ ಹಚ್ಚಿದಾಗ ಅದು ಇಷ್ಟು ಲೈಟ್ ಆಯಿತು. ಮತ್ತು ಇಲ್ಲಿ ಒಂದು ಪಿಂಪಲ್ ಮಾರ್ಕ್ ಇತ್ತಲ್ಲ, ಸೊ ಅದು ನಿನ್ನೆ ಅದು ಹಣ್ಣಾಗಿತ್ತು, ಅದರ ಮೇಲೆ ಹಚ್ಚಿದ್ದೆ. ಇವಾಗ ಅದು ಕಂಪ್ಲೀಟಾಗಿ ಹೋಯಿತು, ಕಲೆ ಆಗಬಾರ್ದು ಅಂತೇಳಿ ಹಚ್ಚಿದ್ದು. ಮತ್ತು ಇಲ್ಲಿ ನಂದು ಆಲ್ರೆಡಿ ಕಲೆ ಸ್ವಲ್ಪ ಇದ್ದಿತ್ತಲ್ಲ, ಅದು ಲೈಟಾಗಿತ್ತಲ್ಲ ನೋಡಿ, ಇಷ್ಟು ಲೈಟಾಗಿ ಇತ್ತು, ಅದಕ್ಕೆ ನಾನು ಸ್ವಲ್ಪ ಹಚ್ಚಿದ್ದು ಮತ್ತೆ ಹೋಗಲಿ ಅಂತೇಳಿ. ಮತ್ತು ಇಲ್ಲಿ ಇದ್ದ ಕಲೆ ಸೇಮ್ ಇಲ್ಲಿ ಬಿದ್ದಿದೆ. ಬಟ್ ಇದು ಪಿಂಪಲ್ ಕಲೆ, ಇದು ಆದರೆ ಪಿಂಪಲ್ ಇದಲ್ಲ, ಇದು ಏನು ಅಂತಲೇ ಗೊತ್ತಿಲ್ಲ. ಸೊ ಇದು ನೋಸಿದ್ದು ನಾನು ಹಚ್ಚಲಿಲ್ಲ, ನೆನಪಿಲ್ಲ. ಅದೇ ನನಗೆ ನಾನು ಹೀಗೆ ಗೈಸ್ ನೆನಪಿರುವುದಿಲ್ಲ, ಒಂದ್ಸತಿ ನೆನಪಿರುತ್ತೆ ಹಾಗೆ. ಹಾಗೆ ನಿಜ ಹೇಳ್ತೇನೆ, ಇದು ಮಾತ್ರ really works good result. Okay, ನಿಜ ತುಂಬಾ ಖುಷಿ ಆಯಿತು ನನಗೆ ಇದೊಂದು ಗೊತ್ತಾಗಿ ಈ ರೆಮಿಡಿ ವಿಷಯದಲ್ಲಿ. ತುಂಬ ಜನರಿಗೆ ಗೊತ್ತಿಲ್ಲ ಮೇ ಬಿ. ಮತ್ತು ಇದು ನಾನು ಈಗ ಜಸ್ಟ್ ನೀರಲ್ಲಿ ಇದು ಮಾಡಿ ಹಚ್ತೇನೆ, ಬಟ್ ಹಾಲಲ್ಲಿ, ರಾ ಮಿಲ್ಕ್ ಹಾಲಲ್ಲಿ ಇದು ಮಾಡಿ ಫುಲ್ ಫೇಸ್ಗೆ ನೈಟ್ ಹಚ್ಚಿ ಬೆಳಗ್ಗೆ ವಾಶ್ ಮಾಡಿದರೆ ನಿಮ್ಮ ಫೇಸ್ ಅಂತೂ ವೈಟಾಗಿ ಗ್ಲೋ ಆಗುತ್ತೆ. ಯಾವುದೇ ವೈಟ್ನಿಂಗ್ ಕ್ರೀಮ್ ಆಗಲಿ ಏನು ಬೇಕಂತಲೇ ಇಲ್ಲ. ನಾನು ತುಂಬ ಸತಿ ಟ್ರೈ ಮಾಡ್ತಾ ಇರ್ತೇನೆ ಮಿಡ್ಲಲ್ಲಿ. ಸೊ ಹಾಗೆ ಯಾಕಂತ ಹೇಳಿದರೆ ಡೆಲಿವರಿ ಟೈಮಲ್ಲಿ ಕೆಲವರಿಗೆ ಗೊತ್ತಿರೋದಿಲ್ಲ ಪಾಪ. ಡೆಲಿವರಿ ಟೈಮ್ ಕೆಲವರು ಅಂದರೆ ಬ್ಲ್ಯಾಕ್ ಇರ್ತಾರೆ, ಎಲ್ಲರಿಗೂ ಆಸೆ ಇರುತ್ತಲ್ಲ ವೈಟ್ ಆಗಬೇಕಂತ ಹೇಳಿದರೆ. ಅಫ್ಕೋರ್ಸ್ ನನಗಂತೂ ತುಂಬಾ ಇದೆ, ನನಗೆ ಎಷ್ಟು ವೈಟ್ ಇದ್ರೂ ನನಗೆ ಸಾಕಾಗೋದಿಲ್ಲ ಅಂತೇಳಿ. ಸೊ ಹಾಗೆ ಅದು ಎಲ್ಲ ಹುಡುಗಿ ಆಗಲಿ ಹುಡುಗಾಗಲಿ ಎಲ್ಲರಿಗೂ ಅದೊಂದು ಆಸೆ ಇರುತ್ತೆ.
ಕಪ್ಪಾಗಿದ್ದೆ ನಾನು, ನನ್ನನ್ನು ಯಾರು ಇದು ಮಾಡೋದಿಲ್ಲ, ನನ್ನನ್ನು ಯಾರು ನೋಡೋದಿಲ್ಲ, ನನ್ನನ್ನು ಕೇರ್ ಮಾಡೋದಿಲ್ಲ, ನನಗೆ ಯಾರ ಥರ ಒಂದು ಖುಷಿಯಾಗಿರ್ಲಿಕ್ಕೆ ಆಗೋದಿಲ್ಲ. ಸೊ ಆ ಥರದ್ದೆಲ್ಲ ಕೆಲವರು ಥಿಂಕಿಂಗ್ ಪಾಪ ಇರ್ತದೆ, ಇರುತ್ತೆ ಗೈಸ್, ಆಬ್ವಿಯಸ್ಲಿ ಇರುತ್ತೆ. ಬಟ್ ನಾನು ಹೇಳೋದು ಅದು ಯಾವ ಥಿಂಕಿಂಗ್ ಯಾರಿಗೂ ಬರುವುದೇ ಬೇಡ. ಎಲ್ಲರೂ ಕೂಡ ಒಳ್ಳೆ ಚೆಂದಾಗಿರಬೇಕು, ಎಲ್ಲರೂ ಕೂಡ ಫೇರ್ ಆಗಬೇಕು, ಎಲ್ಲರೂ ಕೂಡ ಲೈಫಲ್ಲಿ ಹ್ಯಾಪಿಯಾಗಿರಬೇಕು ನನ್ನ ಆಸೆ. ಕೆಲವರಾಗಲ್ಲ, ಏನೇ ಪ್ರಾಡಕ್ಟ್ ಇರಲಿ, ಏನೇ ಯೂಸ್ ಮಾಡ್ತಿರಲಿ, ಗುಟ್ಟಾಗಿ ಇಟ್ಕೊಂಡು ಒಂಥರ ಹೇಳುದಿಲ್ಲ. ಮತ್ತೊಂದು ಅವ್ರ ಮನಸ್ಸಲ್ಲಿ ಹೀಗಿರ್ಬೋದು, ನಾನು ಅದೇ ಹಾಕಿ ಯೂಸ್ ವೈಟ್ ಆಗಿದೆ ಅಂತೇಳಿ ಅವರಿಗೆ ಗೊತ್ತಾದರೆ ಅವ್ರು ಅದನ್ನೇ ಇದು ಮಾಡ್ತಾರೆ ಅಂತೇಳಿ ಕೆಲವ್ರ ಮನಸ್ಸಲ್ಲಿ ಆ ಥರ ಇರ್ಬೋದು. ಮತ್ತು ಕೆಲವ್ರು ಹಾಗಲ್ಲ, ನಾನೇ ಒಬ್ಳು ಚಂದ ತೋರಬೇಕು, ಅವ್ರು ಚಂದ ತೋರಬಾರ್ದು, ಹಾಗೆ ಹೀಗೆ ಅಂತೆಲ್ಲ. ಅವರಂದ್ರೆ ಆಚೆ ಮನೆಯವರಲ್ಲ, ನಾನು ಜಸ್ಟ್ ಹಿಂಗೆ ತೋರಿಸಿದ್ದು. ಚಂದ ತೋರಬಾರ್ದು ಅಂತೆಲ್ಲ ಕೆಲವ್ರದ್ದು ಒಂದು ಮೆಂಟಾಲಿಟಿ ಇರುತ್ತೆ. ಸೊ ಅಂಥವರಿಗೆ ಅದು ಅಲ್ಲದೆ ಅಲ್ಲನೇ ನೋಡಬೇಕಷ್ಟೇ. ನನಗೆ ಆ ಥರದ್ದೆಲ್ಲ ಇಲ್ಲವೇ ಇಲ್ಲ ನಿಯತ್ತು. ನಾನು ಎಂಥದ್ದು ನನಗೆ ಗೊತ್ತಾದರೆ ನನ್ನ ಒಂದು ಕಸಿನ್ಗೆ ಆಗಲಿ ಯಾರಿಗೂ ನಾನು ಅದು ಹೇಳಿಯೇ ಹೇಳ್ತೇನೆ. ಯಾರು ಕೇಳಿದ್ರು ನಾನು ಹೇಳಿಯೇ ಹೇಳ್ತೇನೆ. ಏನಾದರೂ ಒಂದು ರೆಸಿಪಿ ರೆಮಿಡಿ ನನಗೆ ವರ್ಕ್ ಆಗಿದ್ದು ಎಲ್ಲವೂ ನಾನು ಶೇರ್ ಮಾಡ್ತೇನೆ. ಮತ್ತು ಯಾವುದಾದ್ರೂ ಕ್ರೀಮ್ ಯೂಸ್ ಮಾಡಿದ್ರೆ ಎಲ್ಲವೂ ನಾನು ನಿಜ ಹೇಳ್ತೇನೆ ಗೈಸ್, ನಾನು ಎಷ್ಟು ಕ್ರೀಮ್ ಯೂಸ್ ಮಾಡಿದೆ ಇವಾಗ, ಬಟ್ ನನಗೆ ಯಾವುದು ಯೂಸ್ ಮಾಡಲಿಕ್ಕೆ ಇಷ್ಟ ಇಲ್ಲ. ಸೊ ಆ ಥರ ನಾನು ಎಲ್ಲ ನಾನು ಯೂತ್ ಫೇಸ್ ಸೇಲ್ ಮಾಡ್ತಿದ್ದೆ, ಅದು ಯೂಸ್ ಮಾಡ್ತಾ ಇದ್ದೆ, ಸ್ಕಿನ್ನಿ ಯೂಸ್ ಮಾಡ್ತಾ ಇದ್ದೆ, ಫಾಯ್ಸಾ ಯೂಸ್ ಮಾಡ್ತಾ ಇದ್ದೆ, ಮತ್ತು ವಾಲ ಅಂತೆ, ಮತ್ತು ಲೂಕಾ, ಎಲ್ಲ ಕ್ರೀಮ್, ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಕ್ರೀಮ್ ನಾನು ಯೂಸ್ ಮಾಡ್ತಿದ್ದೆ. ಬರೀ 1 ಮಂತ್ ಮತ್ತು 15 days, 1 month, 2 month, 3 month, so ಈ ಇಷ್ಟೇ ಯೂಸ್ ಮಾಡೋದು, ಡ್ರಾಪ್ ಮಾಡೋದು. ಲಾಸ್ಟಿಗೆ BB ಇದು BB 90 ಎಷ್ಟು ಉಂಟಲ್ಲ ಅದು ಅವ್ರದ್ದು ಮಶೂರ, ಅವ್ರದ್ದು ಕೂಡ ನಾನು ಯೂಸ್ ಮಾಡಿದೆ. ಅದು ಕೂಡ ಹಾಗೆಯೇ ಒಂದು ಬಾಟಲ್ ಅರ್ಧ ಆಗುವಾಗನೇ ಅದು ಡ್ರಾಪ್ ಮಾಡಿದೆ. ಎಲ್ಲ ಹೀಗೆ. ನನಗೆ ಏನಂತ ಹೇಳಿದರೆ ಉಂಟಲ್ಲ, ನನಗೆ ಯಾವುದು ಉಂಟಲ್ಲ ಒಂದು ಯೂಸ್ ಮಾಡಿದರೆ ನನಗೆ ಕಂಟಿನ್ಯೂಗಿ ನಾನು ಯಾವುದು ಯೂಸ್ ಮಾಡೋದಿಲ್ಲ. ಸೊ ನನ್ನದೊಂದು ಮಿಸ್ಟೇಕ್ಸ್ ಅದು. ನಾನು ಹಾಗೇನೆ ಮೊದಲಿಂದನೂ ಹಾಗೆ, ನನಗೆ ಒಬ್ಬರು ಯಾವುದಾದ್ರು ಹೇಳಿದರೆ ಅದು ಟ್ರೈ ಮಾಡ್ತಾ ಹೋಗೋದು. ಬಟ್ ಇವಾಗ ನನ್ನ ಗಂಡ ಯಾವಾಗ ನನಗೆ ಸಿಕ್ಕಿದ್ರು ಅದರ ಮೇಲೆ ನಾನು ಉಂಟಲ್ಲ ಯಾವುದು ಕೂಡ ಟ್ರೈ ಮಾಡಲಿಕ್ಕೆ ಹೋಗೋದಿಲ್ಲ, ಭಯ ಆಗುತ್ತೆ. ಸೊ ಬಟ್ ಆದರೂ ಕೂಡ ವ್ಲಾಗ್ ಸ್ಟಾರ್ಟ್ ಮಾಡಿದ್ರಿಂದ ಕೆಲವೊಂದು ಫೇಸ್ ವಾಶ್, ಕೆಲವೊಂದು ಫೇಸ್ ಮಾಸ್ಕ್ ಎಲ್ಲ ಟ್ರೈ ಮಾಡಿದೆ. ಬಟ್ ಇವಾಗೆಲ್ಲ ನಿಲ್ಲಿಸಿದ್ದೇನೆ. ಯಾಕಂತ ಹೇಳಿದ್ರೆ ನಂದು ತುಂಬಾ ಸೆನ್ಸಿಟಿವ್ ಮತ್ತು ಆಯಿಲಿ ಕೂಡ ಮಿಕ್ಸ್ ಉಂಟು. ಸೊ ಹಾಗಿರುವಾಗ ನನಗೆ ಸುಮ್ಮನೆ ಯಾಕೆ ನನ್ನ ಫೇಸ್ ನಾನೇ ಲಗಡಿ ತಗೊಳ್ಳೋದು ಅಂತೇಳಿ. ಬಟ್ ಇವಾಗ ನಾನು ಹೋಮ್ ರೆಮಿಡಿ ಎಲ್ಲ ಟ್ರೈ ಮಾಡ್ತೇನೆ, but really works, really good, ತುಂಬಾ ಖುಷಿಯಾಗುತ್ತೆ. ಸೊ ಹಾಗೆ ಮತ್ತು ಸಲ್ಮಾನ್ ಅವ್ರು ನನಗೆ ಹೇಳ್ತಾರೆ, ನೀನು ಯಾವುದು ಕೂಡ ಯೂಸ್ ಮಾಡೋದು ನನ್ನ ಫೇಸ್ಗೆ ಟ್ರೈ ಮಾಡಿ ನೀನು ಯೂಸ್ ಮಾಡು, ಯಾಕಂತ ಹೇಳಿದರೆ ನೀನು ತುಂಬ ಸೆನ್ಸಿಟಿವ್ ಸ್ಕಿನ್, ಸುಮ್ಮನೆ ಹಾಳು ಮಾಡ್ಕೊಳ್ಬೇಡ. ಅವ್ರು ಸಲ್ಮಾನ್ ಅವ್ರದ್ದಾದ್ರೆ ಹಾಗಲ್ಲ, ಸಲ್ಮಾನ್ ಅವ್ರದ್ದು ಸ್ವಲ್ಪ ಅಂತ ಏನು ಹೇಳ್ತಾರೆ, ಸೆನ್ಸಿಟಿವ್ ಅಲ್ಲ, ಆಯಿಲಿ ಕೂಡ ಅಲ್ಲ, ಎಂಥ ಕಾಂಬಿನೇಷನ್ ಸ್ಕಿನ್ ಅಂತ ಹೇಳ್ತಾರೆ. ಸೊ ಅದು ಸೊ ಹಾಗಿರುವಾಗ ಉಂಟಲ್ಲ ಗೈಸ್, ನಾನು ಅದೇ ಹೇಳೋದು, ಎಲ್ಲರೂ ಕೂಡ ಚೆನ್ನಾಗಾಗಬೇಕು. ಸೊ ಯಾರಿಗೆ ಇವಾಗ ನನ್ನದು ಈ ಫೇಸ್ಗೆ ಏನು ಹಚ್ಚಿದ್ದೇನೆ, ಬಟ್ ಯಾರ ಫೇಸಲ್ಲಿ ಪಿಂಪಲ್ಸ್ ಜಾಸ್ತಿ ಇದೆ, ಪಿಂಪಲ್ಸ್ ಮಾರ್ಕ್ಸ್ ಇದೆ, ಡಾರ್ಕ್ ಸ್ಪಾಟ್ ಮತ್ತು ಫೇಸ್ ತುಂಬಾ ಡಲ್ ಡಾರ್ಕ್ ಆಗಿರುತ್ತೆ, ಮತ್ತು ಯಾರ ಫೇಸಲ್ಲಿ ಇಲ್ಲೆಲ್ಲ black black dot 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 ಅಂತ ಕಾರಂಗ ಹಿಡ್ದಂಗೆ, ಎಂತ ಹೇಳ್ತಾರೆ, ಮಿಲಾಸ್ಮನ ಏನೋ ಹೇಳ್ತಾರೆ, ಗೊತ್ತಿಲ್ಲ. ಸೊ ಆ ಥರದ್ದೆಲ್ಲ ಇದ್ದರೆ, ಕೆಲವುದೆಲ್ಲ ಎಲ್ಲ ಇರುತ್ತೆ, cup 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 dot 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 ಕಲೆ ಎಲ್ಲ ಇರುತ್ತೆ. ಸೊ ಆ ಥರದ್ದೆಲ್ಲ ಯಾರ ಫೇಸಲ್ಲಿ ಇದೆ, ಪ್ಲೀಸ್ DM ಮಾಡಿ ಇನ್ಸ್ಟಾದಲ್ಲಿ. ಇನ್ಸ್ಟಾಗ್ರಾಮಲ್ಲಿ ನಸೀಮಾ S07 ID ಉಂಟು. ಆ ID open ಮಾಡಿ ನನಗೆ DM ಮಾಡಿ, EM ಅಲ್ಲ, DM ಮಾಡಿ. DM ಮಾಡಿ ಕೇಳಿ. ನಾನು ಇನ್ಶಾಲ್ಲ ಆದಷ್ಟು ರಿಪ್ಲೈ ಕೊಡಲಿಕ್ಕೆ ಟ್ರೈ ಮಾಡ್ತೇನೆ. ರಿಪ್ಲೈ ಕೊಡಲಿಲ್ಲ ಅಂತ ಹೇಳಿ ಅದಕ್ಕೂ ಕೂಡ ರೊಚ್ಚಿಗೆ ರೊಚ್ಚಿಗೆ ಹೇಳ್ಬೇಡಿ. ಯಾಕಂತ ಹೇಳಿದರೆ ನಿಜ ಹೇಳ್ತೇನೆ, ಡೈಲಿ 100 200 ಮೆಸೇಜ್ ಬರ್ತಾ ಇರುತ್ತೆ. ಬಟ್ ನನ್ನದೊಂದು ಪುಣ್ಯ ಏನಂತ ಹೇಳಿದರೆ ರಿಕ್ವೆಸ್ಟಿಗೆ ಬೀಳುತ್ತೆ. ರಿಕ್ವೆಸ್ಟಿಂದ ನಾನು ಅಕ್ಸೆಪ್ಟ್ ಮಾಡಿ ರಿಪ್ಲೈ ಮಾಡಬೇಕು. ಅದೊಂದು ದೇವರು ನನಗೊಂದು ಒಳ್ಳೆ ಖುಷಿ ಆಯಿತು. ಇಲ್ಲ ಅಂತೇಳಿದರೆ ನಿಜ ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಬೇಕಿತ್ತೇನೋ. ಮತ್ತು ಕೆಲವೊಂದು ಸತಿ ಡೈರೆಕ್ಟ್ ಮೆಸೇಜ್ ಬರುತ್ತೆ. ನಿನ್ನೆ ಹಾಗೇನೇ ಆಗಿತ್ತು ಮೊನ್ನೆ. ಅದು ಇರಲಿ, ತುಂಬಾ ನನ್ನ ಇಷ್ಟಪಟ್ಟು ತುಂಬಾ ನನ್ನನ್ನು ಒಂದು ಜೀವ ಥರ ಒಂದು ಟ್ರೀಟ್ ಮಾಡ್ತಾಳೆ. ಅವಳಿಗೊಂದು ಖುಷಿ ಆಯಿತು. ಇರಲಿ, ಅವಳು ತುಂಬಾ ಖುಷಿಯಾಗಿ, ಅಂದರೆ ತುಂಬಾ ಖುಷಿ ಆಯಿತು ಅವಳಿಗೊಂದು ನನ್ನ ರಿಪ್ಲೈಯಿಂದ. ಹಾಗೆ ನನಗೆ ತುಂಬಾ ಇಷ್ಟ. ನನ್ನನ್ನು ಪ್ರೀತಿಸ್ತಾರೆ, ಯಾರು ಪ್ರೀತಿಸ್ತಾರೆ ಅವರಿಗೆ ನಿಜ ನನ್ನಿಂದ ನಾನು ಪ್ರೀತಿನೇ ಬಯಸ್ತೇನೆ ಹೊರತು ಬೇರೆ ಏನೂ ಇಲ್ಲ. ಸೊ ಹಾಗೆ, ಬಟ್ ಅದೇ ಹೇಳುದು, ಅವಳದೊಂದು ನಸೀಬ್ ಇರಬೇಕಿತ್ತೆ ಅನ್ನೋ. ಅವಳು ಅದೇ ಥರ ಹೇಳ್ತಿದ್ಲು ಅಂತ. ಅಷ್ಟೊಂದು ದೊಡ್ಡ ಜನ ಏನಲ್ಲ ನಾನು, ಬಟ್ ಅವಳಿಗೆ ನಾನಂದ್ರೆ ಇಷ್ಟ ಅಷ್ಟೇ, ವಿಷಯ ಅಷ್ಟೇ. ಸೊ ಮೆಸೇಜ್ ಮಾಡಿದ್ರು ಅವಳು ಕಾಲ್ ಮೆಸೇಜ್ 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 ಮಾಡ್ತಾ ಮಾಡ್ತಾ ಕಾಲ್ ಮಾಡಿದ್ಲು. ಮಾಡುವಾಗ ನಾನು ಮೊಬೈಲ್ ಕೈಯಲ್ಲಿ ಹಿಡ್ಕೊಂಡು ಸಡನ್ಲಿ ಕಾಲ್ ಬಂತು ನನಗೆ. ನಾನು ಸಲ್ಮಾನ್ ಹತ್ರ ಕೇಳಿದ್ದು, ಯಾರು ಯಾರು ಅಂತ. ಆವಾಗ ನಾನು ಎಣಿಸಿದ್ದು ವಾಟ್ಸಪ್ ಕಾಲ್ ಏನೋ ಇರಬೇಕು ಅಂತ. ಮತ್ತೆ ನೋಡಿದೆ ಇನ್ಸ್ಟಾಗ್ರಾಮ್. ಮತ್ತೆ ನಾನು ಬ್ಯಾಕ್ ಮಾಡಿ ಮತ್ತೆ ಅವಳಿಗೆ ರಿಪ್ಲೈ ಕೊಟ್ಟೆ, ಏನು ವಿಷಯ ಅಂತ. ಆಗ ಅವಳು ತುಂಬ ಮೆಸೇಜ್ ಮಾಡಿದ್ಲು, ತುಂಬಾ ಖುಷಿ ಆಯಿತು. ಮತ್ತೆ ಅವಳು ವಾಯ್ಸ್ ಮೆಸೇಜ್ ಎಲ್ಲ ಮಾಡಿದ್ಲು, ನನಗೆ ತುಂಬಾ ಖುಷಿ ಆಯಿತು. Thank you so much. ಹಾಗೆಯೇ ತುಂಬ ಜನ ಮೆಸೇಜ್ ಮಾಡ್ತಾರೆ, ಬಟ್ ಎಲ್ಲರಿಗೂ ನನಗೆ ರಿಪ್ಲೈ ಕೊಡುವ ಅಂತ ಹೇಳಿದರೆ ನನಗೆ ತುಂಬಾ ಕಷ್ಟ ಆಗ್ತದೆ. ಸೊ ಹಾಗೆ ಅದನ್ನು ತುಂಬಾ ಟ್ರೈ ಮಾಡ್ತೀನಿ ಎಲ್ಲರಿಗೂ ಮೆಸೇಜ್ ಮಾಡಲಿಕ್ಕೆ. ಯಾಕಂತ ಹೇಳಿದ್ರೆ ನನ್ನನ್ನು ಇಷ್ಟಪಟ್ಟಲ್ಲ ಮೆಸೇಜ್ ಮಾಡೋದು, ಬಾಯ್ಸ್ಗೆಲ್ಲ. ಬಾಯ್ಸ್ ಕೆಲವರು ಒಳ್ಳೆ ಇರ್ತಾರೆ, ಸಿಸ್ಟರ್, ದೀದಿ, ಹಾಗೆ ಹೀಗೆ ಅಂತ ಮೆಸೇಜ್ ಮಾಡ್ತಾರೆ. ಸೊ ಹಾಗೆಲ್ಲ ಕೆಲವರು ಮತ್ತೆ ಎಂತ ಹೇಳುದು, ದಾರಿ ತಪ್ಪಿಸ್ತಾರಂತ ಭಯ ಆಗ್ತದೆ. ನಾವು ಮತ್ತೆ ಹೇಳುದು, ನಾವು ಸ್ಟ್ರಾಂಗ್ ಇದ್ದು ನಮ್ಮ ನಿಯತ್ತು ಒಳ್ಳೆ ಇದ್ರೆ ಏನು ಮಾಡಿ. ಬಟ್ ಕೆಲವೊಂದು ಸತಿ ಹೇಳಲಿಕ್ಕಾಗುದಿಲ್ಲ, ಇಬ್ಲಿಸ್ ಇರುವ ದೇಹ. ಸೊ ಆಗಿರುವಾಗ ಅದಕ್ಕೆ ಯಾರ ಜೊತೆ ಮೆಸೇಜ್ ಕಾಂಟ್ಯಾಕ್ಟ್ ಅಂತ ಮಾಡ್ಲಿಕ್ಕೆ ಭಯ. ಸೊ ಹಾಗೆ ಹಾಗೆ ಗೈಸ್, ನಾನು ಇದನ್ನು ಇವಾಗ ಇದರ ವಿಷಯದಲ್ಲಿ ನಾನು ತೋರಿಸ್ತೇನೆ. ಪೊಟ್ಟಿ ಪೊಟ್ಟಿ ಬೇರ್ಪ್ ಬರ್ತುಂಟು ನೋಡಿ. ಪೊಟ್ಟಿ ಪೊಟ್ಟಿ ಬೇರ್ಪ್ ಅಂದರೆ ಇದೆ ನೋಸಲ್ಲಿ ಎಲ್ಲ ನೋಡಿ ಬೇರ್ಪ್.
ಮತ್ತೆ ಗೈಸ್, ವಿಷಯ ಅಂತಂತ ಹೇಳಿದರೆ ಸೆಕೆಯಲ್ಲಿ ನಿಂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅಲ್ಹಮ್ದುಲಿಲ್ಲ, ಮಾಶಾಲ್ಲ. ಇವಾಗ ನಾನು ಅಂತ ನಾನು ಹೇಳಿದ್ದೆಲ್ಲ, ನಾನು ಪಿಂಪಲ್ಸಿಗಾಗಲಿ, ಫೇಸ್ ಎಂತ ಡಾರ್ಕ್ ಸ್ಪಾಟ್ ಆಗಿತ್ತು, ಎಲ್ಲದಕ್ಕೂ ನಾನು ಟ್ರೈ ಮಾಡಿದ್ದು ಪ್ರಾಡಕ್ಟ್ಸ್ ಎಲ್ಲವೂ ಇದೆ, ನಾನು ತೆಗೆದಿಟ್ಟಿದ್ದೇನೆ. ಯಾವುದರಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಯಾವ್ದು ನನಗೆ ಸೂಟ್ ಆಗಲಿಲ್ಲ, ಸೊ ಎಲ್ಲವನ್ನು ತೆಗೆದಿಟ್ಟಿದ್ದೇನೆ, ಎಲ್ಲವೂ ನಾನು ಶೇರ್ ಮಾಡ್ತೇನೆ. ಪ್ಲೀಸ್ ಒಂದು ಕೆಲವು ದಿವಸ ನೀವು ವೆಯ್ಟ್ ಮಾಡಿ. ನಾನು ಒಂದು ರಿಂಗ್ ಲೈಟ್ ತಗೊಳ್ತೇನೆ ಅಂತ ಇದ್ದೇನೆ. ನನ್ನದು ಹಾಳಾಗಿದೆ ಅಲ್ಲ ಗೈಸ್, ಅದನ್ನು ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ, ರಿಪೇರಿ ಮಾಡ್ಲಿಕ್ಕೆ ಕೂಡ ಆಗೋದಿಲ್ಲ. ಶನ್ಸೆಲ್ಲ ವೈರೆಲ್ಲ ಕಟ್ ಮಾಡಿ ಹಾಕಿದ್ದಾಳೆ. ಮತ್ತು ಅದ್ರ ಲೈಟ್ ಮಾತ್ರ ಚೆನ್ನಾಗಿದೆ, ಎಂತ ಆಗಲಿಲ್ಲ. ತುಂಬ ಬೇಜಾರಾಗ್ತಾ ಉಂಟು. ಯಾಕಂತ ಹೇಳಿದರೆ ಉಂಟಲ್ಲ, ಸ್ವಲ್ಪ ದಿವಸ ಕೂಡ ನಾನು ಯೂಸ್ ಮಾಡಲಿಲ್ಲ ಇತ್ತು. ಮತ್ತು ನನಗೆ ಗೊತ್ತಿತ್ತು ಶನ್ಸ ಮತ್ತೆ ದೊಡ್ಡದಾದ ಮೇಲೆ ತೆಗಿತಾಳೆ ಅಂತೇಳಿ, ನಂಗೆ ಖಂಡಿತವಾಗ್ಲೂ ಗೊತ್ತೇ ಇತ್ತು. ಸೊ ಅವಳು ಅದೇ ಥರ ಮಾಡಿದ್ಲು. It's okay, ಮಕ್ಕಳೆದ್ದ ಮೇಲೆ ಅದೆಲ್ಲ ಕಾಮನ್, ಅದನ್ನು ನಾವು ಜಾಗ್ರತೆ ಮಾಡಿರ್ಬೇಕು. ಬಟ್ ನಾನು ಇರಲಿ, ಮಗು ಮುಟ್ಟುದಿಲ್ಲ ಅಂತ ಇಟ್ಟಿದ್ದೇನೆ. ಬಟ್ ಅವಳು ನಡೀತಾ ನಡೀತಾ ಬರುವಾಗ ಅದನ್ನು ಮುಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಹಾಗಾಗಿ ಒಂದು ತೆಗಿಬೇಕು. ಸಣ್ಣ ಹೇಳುದು ಅದು ತೆಗಿಬೇಡ, ಯಾಕಂತ ಹೇಳಿದ್ರೆ ಐಫೋನ್ ಅದರದ್ದು ವೆಯ್ಟಿಗೆ ನಿಲ್ಲುದಿಲ್ಲ, ಸ್ವಲ್ಪ ಒಳ್ಳೇದು ದೊಡ್ಡದು ತೆಗಿ, ಸ್ಟ್ರಾಂಗ್ ಇದ್ದದ್ದು ಅಂತ ಹೇಳ್ತಾ ಇದ್ದಾರೆ. ನೋಡುವ ಇನ್ಶಾಲ್ಲ ಯಾವಾಗ ತೆಗೆದುಕೊಡ್ತಾರೆ ಅಂತೇಳಿ. ತೆಗೆದುಕೊಡ್ತೇನೆ ಹೋಗುವ ಅಂತ ಹೇಳಿದ್ರು, ನೋಡುವ. ಓಕೆ, ಹೋದರೆ ನಾನು ತಗೊಂಡು ಬರ್ತೇನೆ, ಆದ್ಮೇಲೆ ನಾನು ವಿಡಿಯೋ ಮಾಡ್ತೇನೆ ಗೈಸ್. ಇಷ್ಟೇ ವಿಷಯ. ಓಕೆ, ನಸೀಮ ಚಂದಾಗಿದ್ದಾಳಲ್ಲ ಮಾಶಾಲ್ಲ ಅಂತ ಹೇಳಿ ಗೈಸ್. ಎಲ್ಲರೂ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.